ದಲಿತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಕುದರಿ ಸಾಲವಾಡಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕುದರಿ ಸಾಲವಾಡಗಿ ಗ್ರಾಮದಲ್ಲಿ ಯಾವುದೇ ಸರ್ಕಾರದ ಆದೇಶವಿಲ್ಲದೆ, ಎಸ್ಟಿಮೇಟ್ ಕಾಫಿ ಇಲ್ಲದೆ, ಅಧಿಕಾರಿಗಳ ಗಮನಕ್ಕೂ ತರದೆ ಪಿಡಬ್ಲ್ಯೂಡಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕೆಲವು ಸದಸ್ಯರು ಸೇರ್ಕೊಂಡು ಏಕಾಏಕಿ ಮನೆಗಳನ್ನ ತೆರವುಗೊಳಿಸಿದ್ದು ಸಂಶಯಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಹಾಗೂ ಸರ್ಕಾರ ಮತ್ತು ಜಿಲ್ಲೆಯ ಜಿಲ್ಲಾಧಿಕಾರಿಯವರ ಯಾವುದೇ ರಸ್ತೆ ಅಗಲೀಕರಣಕ್ಕೆ ಆದೇಶ ಇಲ್ಲದೆ ಸುಮಾರು ಐವತ್ತೈದು ಪುಟ ರಸ್ತೆಯನ್ನ ಅಗಲೀಕರಣ ಮಾಡಲು ಯಾಳವಾರ್ ರೋಡ್ ಪಕ್ಕದಲ್ಲಿರುವ ಮನೆಗಳನ್ನ, ಸಮುದಾಯ ಭವನ ಹಾಗೂ ದರ್ಗಾದ ಮುಖ್ಯ ದ್ವಾರವನ್ನ ಕಾನೂನು ಬಾಹಿರವಾಗಿ ಕೆಡವಿದ ಕಾರಣ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಲೋಕೋಪಯೋಗಿ ಇಲಾಖೆಯವರು ಕೂಡಿಕೊಂಡು ಕಾನೂನು ಬಾಹಿರವಾಗಿ ಗ್ರಾಮ ಪಂಚಾಯಿತಿಯ ಒಂದು ನೋಟಿಸ್ ಕೊಟ್ಟು ಏಕಾಏಕಿ ಮನೆ ಮತ್ತು ಅಂಗಡಿ ಮುಗ್ಗಟ್ಟುಗಳನ್ನ ಕೆಡವಿ ಧ್ವಂಸ ಮಾಡಿದ್ದಾರೆ. ಕಾರಣ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಾಗೂ ಕ್ಷೇತ್ರದ ಶಾಸಕರ ವಿರುದ್ಧ ಪರಿಹಾರಕ್ಕಾಗಿ ಹಾಗೂ ನೂತನ ಮನೆಗಳನ್ನ ನಿರ್ಮಿಸಲು ಆಗ್ರಹಿಸಿ ಊರಿನ ಮುಖಂಡರಾದ ಅಶೋಕ್ ಗೌಡ ಪಾಟೀಲರ ನೇತೃತ್ವದಲ್ಲಿ ಬಸವನ ಬಾಗೇವಾಡಿ ತಹಶೀಲ್ದಾರ್ ಕಚೇರಿ ಮುಂಭಾಗ ಎರಡನೇ ದಿನದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಿದ್ರು. ವರದಿ ಗಂಗಾಧರ್ ಆರೇರ್, ಬಸವನ ಬಾಗೇವಾಡಿ.
ಅಂತ ಅಧಿಕಾರಿಗಳಿದ್ದೀರಿ, ಬಡವರ ಮನೆಗೆ ನೀವಾದ್ರೂ ಹೋಗ್ಬೇಕಾಗಿತ್ತು, ನೀವು ಹೋಗಿಲ್ಲ. ಅದಕ್ಕೆ ತಾವು ಮುತುವರ್ಜಿ ವಹಿಸಿ ಈ ಒಂದು ಹೋರಾಟ ಈಗ ಬಹಳ ಧಿಕ್ಕಾರಕ್ಕೆ ಹೋಗುವಂತ ಸಂದರ್ಭ ತಾವು ಮಾಡಿಕೊಡಬಾರ್ದು. ಕೂಡಲೇ ಜಿಲ್ಲಾಡಳಿತಕ್ಕೆ ಗಮನಕ್ಕೆ ತಂದು ಈ ಎಲ್ಲ ನೊಂದ ನಾಯಕ ಒಂದು ನೊಂದ ತಾಯಂದಿರಿಗೆ ಮತ್ತು ಅನೇಕ ಮನೆ ಕಳೆದುಕೊಂಡಂತ ಜನರಿಗೆ ಒಂದು ಪರಿಹಾರದ ವ್ಯವಸ್ಥೆ ಮತ್ತು ಸಪ್ರೇಟ್ ಆಗಿ ಮನೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಅದು ಕೇವಲ ಏನಪ್ಪ ಅಂದ್ರೆ ಒಂದು ಅಂಬೇಡ್ಕರ್ ಭವನವನ್ನ ಏನಪ್ಪಾ ಅಂತಂದ್ರೆ ಕೇವಲ ಹೋದ ವರ್ಷ ಎಮ್ ಎಲ್ ಎ ಅವರು ಮಾಡಿದ್ರು ಇಪ್ಪತ್ತು ಲಕ್ಷ, ಕೂಡಲೇ ಅದನ್ನ ಏನಪ್ಪಾ ಅಂತಂದ್ರೆ ಡೆಮಾಲಿಷಸ್ ಮಾಡ್ಯಾರ. ಅದನ್ನ ಸಹ ಪರಿಹಾರ ಕೊಡಿಸ್ಕೊಡ್ಬೇಕು. ಅನೇಕ ಸರ್ಕಲ್ಗಳನ್ನು ಕೆಡವಿದ್ದಾರೆ, ದರ್ಗಾ ಕಮಾನ್ ಕೆಡವಿದ್ದಾರೆ. ಅವಕ್ಕೆಲ್ಲ ಸೂಕ್ತವಾದಂತಹ ಒಂದು ನ್ಯಾಯ ವ್ಯವಸ್ಥೆಯನ್ನು ತಾವು ಮಾಡ್ತೀರಿ ಅಂತ ಹೇಳಿ ತಮ್ಮಲ್ಲಿ ಭರವಸೆ ಇಟ್ಟುಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ.
ಏನಿವತ್ತು ಕುದುರೆ ಸಾಲುಡಿಗೆಯಲ್ಲಿ ಮನೆಗಳನ್ನು ಕಳೆದುಕೊಂಡು ನಿರಾಶ್ರಿತರಾಗಿ ತಮ್ಮ ಚಿಕ್ಕ ಮಕ್ಕಳನ್ನು ಕರೆದುಕೊಂಡು ಇವತ್ತು ಅನಾಥರಾಗಿ ತಹಸೀಲ್ದಾರ್ ಆಫೀಸ್ ಮುಂದೆ ಇವತ್ತು ಸಾಲುಡಿಗೆಯ ಬಹಳಷ್ಟು ಮನೆ ಕಳೆದುಕೊಂಡಂತ ಫಲಾನುಭವಿ ಕಳೆದುಕೊಂಡಂತ ನಿರ್ಗತಿಕರು ಇವತ್ತು ಇಲ್ಲಿ ಫಲ ಹೋರಾಟಕ್ಕೆ ಕೂತಿದ್ದಾರೆ. ಇವರ ಸ್ಥಳಕ್ಕೆ ನಾನು ಭಾರತೀಯ ಜನತಾ ಪಕ್ಷದ ಜವಾಬ್ದಾರಿ ಜಿಲ್ಲಾಧ್ಯಕ್ಷನಾಗಿ ಇವರ ಸಮಸ್ಯೆಗೆ ಸ್ಪಂದಿಸಬೇಕಂತೇಳಿ ಬಂದು ಇವರಿಗೆ ನಾನು ಭೇಟಿಯಾಗಿ ನಂತರ ತಹಸೀಲ್ದಾರ್ ಕಚೇರಿಗೆ ಹೋಗಿ ತಹಸೀಲ್ದಾರನ್ನು ಕೂಡ ಮಾತನಾಡಿಸಿದಾಗ ಇವತ್ತು ಬಹಳಷ್ಟು ನೋವಿನ ಸಂಗತಿ. ತಹಸೀಲ್ದಾರ್ ಹೇಳ್ತಾರ, ಪಂಚಾಯತಿಯಿಂದ ಬಂದು ಈ ರೀತಿ ಕೇಳ್ಕೊಂಡಾಗ ಈ ರೀತಿ ಮಾಡೋದು ಬೇಡ, ಸಂಬಂಧಪಟ್ಟ ಅದಕ್ಕೆಲ್ಲ ಪೇಪರ್ ತೆಗೆದುಕೊಂಡು ಬನ್ರಿ ಅಂತ ಹೇಳಿದಾಗ ಕೂಡ ಆ ಪೇಪರ್ ಅನ್ನು ತಂದು ಕೊಡದೆ ತಹಸೀಲ್ದಾರ್ಗೂ ಎ ಸಿಗೂ ಮಾಹಿತಿ ಸಿಗಲಾರ್ದನೆ ಇವತ್ತು ಮನೆ ಕೆಡುತ್ತಾರಂದ್ರೆ ಎಷ್ಟು ಇವತ್ತು ಅವರಿಗೆ ಆ, ಒತ್ತಡ ಇದೆ ಅಂತಕ್ಕಂಥದ್ದು ನನಗೆ ಗೊತ್ತಿದ್ದಿಲ್ಲ. ಈಗ ನನಗೆ ಈಗೆಲ್ಲ ಚರ್ಚೆ ಮಾಡಿದ ತಕ್ಷಣ ಅಲ್ಲಿ ಗೊತ್ತಾಯಿತು. ಯಾಕಂದ್ರೆ ಸ- ಈ ದೇ ದೇವರಹಿಪ್ಪರಗಿ ಶಾಸಕರು ಕುದುರೆ ಸಾಲುಡಿಗೆ ಅವರು ಅದಾರ. ಇವತ್ತು ಜೆ ಡಿ ಎಸ್ ಮತ್ತು ಬಿಜೆಪಿ ಅಲಯನ್ಸ್ ಇರ್ಬೋದು, ಅದೊಂದು ಭಾಗ. ಇವತ್ತು ಭಾರತೀಯ ಜನತಾ ಪಕ್ಷ ಶಾಸಕನಿದ್ರು ಕೂಡ ಈ ರೀತಿ ಅನ್ಯಾಯ ನಡೆದಿದ್ರು ಕೂಡ ಆ ಶಾಸಕನಿರುದ್ಧ ಕೂಡ ಹೋರಾಟ ಮಾಡಕ್ಕೆ ನಾ ಸಿದ್ಧನಿದ್ದೆ ಅಂತಕ್ಕಂಥದ್ದು ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತೆಲ್ಲ ಇಲ್ಲಿ ಕೇಳ್ಕೊಂಡಾಗ ಈ ಸ- ಅದೇ ಊರಿನವರೇ ಶಾಸಕರು ಅಲ್ಲಿರ್ತಕ್ಕಂಥ ತಮ್ಮ ಊರಿನ ಜನರಿಗೆ ನೀವು ನ್ಯಾಯ ಕೊಡ್ಸಂಗಿಲ್ಲ ಅಂದ್ರೆ ಇಡೀ ಮತಕ್ಷೇತ್ರಕ್ಕೆ ಯಾವ ರೀತಿ ನ್ಯಾಯ ಕೊಡುತ್ತೆ ಅಂತಕ್ಕಂಥದ್ದನ್ನು ಕೂಡ ಇವತ್ತು ನಾನು ನಿಮ್ಗೆ ಕೇಳಬೇಕಾಕೈತೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿ, ಈಗ ಇವರಿಗೆ ನೀವು ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ದಿವಾಳಿ ಎದ್ಬಿಟ್ಟೈತಿ, ಆ ಸರ್ಕಾರದಾಗ ಶಾಸಕರಿದ್ದೀರಿ, ಅಟ್ಲೀಸ್ಟ್ ಒಬ್ಬ ಶಾಸಕರಿಗೆ ನಿಮ್ಮ ಮನೆ ಆದ್ರೂ ರಕ್ಷಣೆ ಮಾಡಕ್ ಬರಲ್ಲ ಅಂದ್ರೆ ಹೆಂಗ ಅಂತಕ್ಕಂಥದ್ದು. ನಿಮ್ಮ ಊರನ್ನು ರಕ್ಷಣೆ ಮಾಡ್ಕೋಬೇಕಲ್ಲ ನೀವು, ನಿಮ್ಮ ಊರಲ್ಲಿ ಆದಂಥ ಘಟನೆ ಇದು. ಇದಕ್ಕೆ ನೀವು ನಿಮ್ಮೆಲ್ಲ ಕೆಲಸ ಬಿಡ್ರಿ. ಯಾಕಂದ್ರೆ ಮೊದಲು ಮನೆ ಗೆದ್ದು ಮಾರ್ ಗೆಲ್ಲತ್ತೈತಿ. ಮೊದಲು ಮನೆ ಗೆಲ್ಲಕ್ಕೆ ವಿಫಲ ಆದ್ರಂದ್ರ ಮುಂದಿನ ಯಾವ ಜನ್ಮದಲ್ಲೂ ಕೂಡ ನಿಮಗೆ ಬೇರೆ ಯಶಸ್ಸು ಸಿಗುವುದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನಮ್ಮ ನಮ್ಮೂರು ಅಂತಕ್ಕಂಥದ್ದು ನಮ್ಮ ಮನೆಗೆ ನಮ್ಮ ಮನೆಗಿಂತಲೂ ವಿಭಿನ್ನದ ಬಹಳಷ್ಟು ಪ್ರೀತಿ ಇರ್ತೈತಿ ಊರಾಗ ರಾಜಕೀಯ ನಾಯಕರಿಗೆ. ಮನೆ ನಾವು ಪ್ರೀತಿ ಮಾಡಂಗಿಲ್ಲ. ಯಾಕಂದ್ರೆ ರಾಜಕೀಯ ವ್ಯಕ್ತಿಗಳಿಗೆ ಮನೆಗೆ ಸರಿಯಾಗಿ ಹೋಗೋದಾಕಿರಂಗಿಲ್ಲ, ಟೈಮ್ ಟೈಮ್ ಸರಿ ಮನೆಯ ಕೆಲಸ ಕೊಟ್ಟ ಬೆಟ್ಟ ಹಾಕಿರಂಗಿಲ್ಲ, ಸ್ವಚ್ಛ ಹಾಕಿರಂಗಿಲ್ಲ. ಆದ್ರೆ ನಮ್ಮ ಕೆಲಸ ಏನಂದ್ರ ನಮ್ಮ ಮನೆಗಿಂತ ನಮ್ಮ ಸಮಾಜ ಮುಖ್ಯ ಅಂತಕ್ಕಂಥದ್ದು. ಇವತ್ತು ನಮ್ಮ ಊರಿನ ಜನ ಅಂತಕ್ಕಂಥದ್ದು ಆ ಆ ನಾಯಕನಿಗೆ, ಯಾವುದೇ ನಾಯಕನಿಲ್ಲ ಇವತ್ತು ರಾಜ್ಯದಲ್ಲಿ, ಯಾರು ಎಮ್ ಎಲ್ ಎ ಇರ್ಬೋದು, ಮಂತ್ರಿ ಇರ್ಬೋದು, ಶಾಸಕರು ಇರ್ಬೋದು, ತನ್ನ ಹುಟ್ಟೂರು ಅಂತಕ್ಕಂಥದ್ದು ಏನದಲ್ಲ, ಆ ಹುಟ್ಟೂರಿಗೆ ಯಾವಾಗಲೂ ಅನ್ಯಾಯ ಆಗಬಾರ್ದು. ಇವತ್ತು ನಾವು ಬೇಕಾದಷ್ಟು ನಮಗೆ ತೊಂದರೆ ಆಗಲಿ, ನಮ್ಗೆ ಯಾವ ಕೆಟ್ಟ ವಿಚಾರಗಳನ್ನ ಮಾಡಲಾರದೆ ಊರಿನ ಹಿತಕ್ಕೆ ನೀವು ನಾ ಇವ್ ನಿಮಗೆ ಮನವಿ ಮಾಡ್ತೀನಿ, ನಾ ರಿಕ್ವೆಸ್ಟ್ ಮಾಡ್ಕೋತೀನಿ, ಬೇಗನೆ ಇದಕ್ಕೆ ನ್ಯಾಯ ಕೊಡಿಸ್ರಿ. ಇದನ್ನ ರಾಜ್ಯ ಮಟ್ಟದಕ್ಕೆ ಹೋಗೈತೆ ಅಂದ್ರೆ ಕುದುರೆ ಸಾಲುಡಿಗೆದು ಕುದುರೆ ಸಾಲುಡಿಗೆ ಮರ್ಯಾದೆ ಹೋಗಂಗಿಲ್ಲ, ಇದು ನಿಮ್ಮ ಮರ್ಯಾದೆ ಹೋಗೈತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಅವ್ರು ಹೇಳಿ ಇದಕ್ಕೆ ಸ್ಪಂದಿಸುವಂತಕ್ಕಂಥ ಹೇಳುವಂಥ ಮಾತನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೀನಿ.